ಹಿಂಗ ಹಿಂಗಿರ್ಬೇಕು, ಯಾವತ್ತು ಹಿಂಗ ಇರ್ಬೇಕು ಚೇರ್ಮನ್ ಹೆಂಡತಿ. ಇದ ಪೊಸಿಷನ್ದಾಗ ಇದ್ದೆ ಅಂತಂದ್ರೆ ನನಗೂ ಡಿಮಾಂಡ್ ಬರ್ತದ, ನಿನಗೂ ಡಿಮಾಂಡ್ ಬರ್ತದ.
ನಂದೇನ್ ಬೆಂಕಿ ಹಸ್ತಿ, ನಿನ್ ನೋಡ್ಕೋ, ಮಂದಿ ಉಗುಳಿಕತ್ತದ.
ಯಾವ ಉಗುಳವ ನನಗ?
ರೆಡಿ ಅಕ್ಕನ ಕುಂಡ್ರತಾನ, ರೆಡಿ ಅಕ್ಕನ ಕುಂಡ್ರತಾನಂತ.
ಹಾ, ಚೇರ್ಮನ್ ಅಲ್ಲಿ ನಾನು.
ಏ ಚೇರ್ಮನ್ ಆದ್ರ ಅಲ್ಲಿ ನ್ಯಾಯ ಪಂಚಾಯತಿ ಮಾಡ್ಬೇಕು. ಏನ್ರೆ ಬಂದಿರ್ತಾವ ಊರಾಗ, ಬಿಟ್ಟಿರ್ತಾವ, ಅದೆಲ್ಲಾ ನೋಡ್ಬೇಕು. ಅದ್ ಬಿಟ್ಟು ರೆಡಿ ಆಗಿ ಕೂತ್ ಬಿಡ್ದನ.
ಲೇ, ನಾ ಕುಂತಲ್ಲೇ ಎಲ್ಲಾನು ಮಾಡ್ತೀನಿ, ಅದನ್ನ ಕೇಳಕ್ಕೇನು ಅಲ್ಲಿ ನಿನ್ನ ಕೆಲಸ ಏಟೈತಿ ಅಷ್ಟೇ ಮಾಡ್ಕೊಂತಿರು.
ಹಾ,
ಹ್ಮ್
ನೀ ಏನ್ ಮಾಡ್ತಿ ಗೊತ್ತದಾಳ್ ನಂಗ.
ಬೇರೆ ಫೋನ್ಯಾಗ ಫೋನ್ಯಾಗ ಎಲ್ಲ ಮುಗಿಸು ಮಗನ.
ಹ್ಮ್,
ಹಾ, ನಿನಗೊಂದು ಮಾತು ಹೇಳೇನು?
ಏನು
ಚೇರ್ಮನ್ ಆಗೋದು ಎದಕ್ಕಂದಿನಿ? ಉಗುಳಿಸ್ಕೊಳಕ. ಚೇರ್ಮನ್ರು ಚೇರ್ಮನ್ರು ಅಂದ್ರೆ ಏನು? ಇಡೀ ಊರಿಗೆ ಬೆಂಕಿ ಹಚ್ಚಿ ಸುಮ್ಮನೆ ಗಪ್ಪನ ಕುಂದ್ರೋರು ನಾವು.
ಏನ್ ಬೆಂಕಿ ಹಚ್ಚದ್ ಮಾತಾಡ್ತೀಯ? ನಿನಗ ಬೆಂಕಿ ಹಚ್ಲಿಕ್ ತಂದಿಲ್ಲ ಅವ್ರ ಆರಸಿ, ನಿನಗ ಊರ್ ಉದ್ಧಾರ ಮಾಡ್ತೇತ್ ಆರಸ್ ತಂದಾರ ಅವ್ರ.
ಊರು ಉದ್ಧಾರ ಆಗೋದು ಯಾವನಿಗೆ ಬೇಕಾಗ್ಯದ? ನಾವು ಉದ್ಧಾರ ಆದ್ರೆ ಸಾಕು. ಸಿಕ್ಕಂಗ ಗಳಿಸಿ ಅವನು ಅವನು ಕುಂತು ಕುಂತು ಉಣ್ಬೇಕು ಮರಿ ಮೊಮ್ಮಕ್ಕಳು, ಅಲ್ಲಿ ತನ ಗಳಿಸ್ಬೇಕು ನಾವು. ಇರ್ಲಿ, ನಿಂದೇನು ಮಕನ ಒಂದ್ ನಮೂನಿ ಮಾಡಿಲ್ಲ ಯಾಕ? ಏನು ಕಡಿಮೆ ಆಗ್ಯದ ನಿನಗೆ?
ನೀ ಯಾರ್ನರೇ ಉದ್ಧಾರ ಮಾಡು, ನೀರೇ ಉದ್ಧಾರ ಆಗು. ನಾ ಹೇಳಿದ್ದೇನ್ ಮಾಡ್ದಿ?
ಏನದು?
ನೆಕ್ಲೆಸ್ ಕೇಳಿದ್ನಲ್ಲ.
ಏನು ಅದೇ ಚೇರ್ಮನ್ ನಿನಗೆ ನೆಕ್ಲೆಸ್ ಮಾಡೋದು ಎಷ್ಟು ತಾಳಾಗದಲೆ?
ಹ್ಮ್ ಹ್ಮ್
ನಾ ಮನಸ್ಸು ಮಾಡಿದ್ದೆ ಅಂದ್ರೆ ಅವನವನು ಮೈ ತುಂಬ ಬಂಗಾರನ ಹಾಕ್ಸು ಮಗನ.
ಎಲ್ಲದ ನೆಕ್ಲೆಸ್?
ತಡಿ, ಇನ್ನು ನಾಲ್ಕೈದು ದಿನದಾಗ ಆಶ್ರಯ ಯೋಜನೆ ಅಡಿ ಮನಿಗಳು ಬರಾಕತ್ಯಾವು. ಅದ್ರಾಗ ಒಂದು ನಾಲ್ಕು ಗುಳುಮ ಮಾಡಿಬಿಟ್ನಿ ಅಂತಂದ್ರೆ ನಿನಗೆ ಎಷ್ಟೊತ್ತಲ್ಲಿ ನೆಕ್ಲೆಸ್ ಮಾಡಿಸೋದು?
ಹ್ಮ್, ನೀ ಗುಳುಮ್ನೆ ನುಂಗು, ಹಿಂದ ಮೆಂಬರ್ಗಳು ಹಚ್ಚಿ ನೀರ್ ಬಿಡ್ತಾರ ನಿಂಗ.
ಯಾರು ಬಿಟ್ರೆ ನನಗೇನಾಗೋದೈತಿ? ಹಸಿ ಆಗೋದು ನಂದು, ನಿಂದೇನಾರ ಹಸಿ ಆಗತ್ತಾ?
ನಿಂದ ಹಸಿರಾಗಲಕ್ಕ ಹೊಲಸ್ ನಾರ್ಕೋತರ ಹೋಗ್ಲಾಕ. ಊರಾಗ ಹೊಂಟ್ರ ಮಂದಿ ನನಗ್ ಉಗುಳ್ತಾರ, ಬಂದ್ ನೋಡ್ ಚೇರ್ಮನ್ ಹೆಂಡತಿ ಮೈ ತುಂಬಾ ಬಂಗಾರ ಹಾಕೊಂಡ್ ಇದಕ್ಕೆ ಓಟ್ ಹಾಕಿ ಆರಿಸ್ ತಂದೀವಿ ಅಂತ ಹೇಳಿ ನನ್ ನೋಡಿ ಉರ್ಕೊಳ್ಕತ್ತಾರ ಅವ್ರ.
ಹುರ್ಕೊಳ್ಳಿ ಹುರ್ಕೊಳ್ಳಿ, ಏನಾಗೋದೈತಿ? ಆ ಅವನವನು ತಿಂದವ್ ನಾ ಉಗುಳಿಸ್ಕೊಂತೀನಿ, ನೀ ಏನಾರು ಉಗುಳಿಸ್ಕೊಂತೀಯ? ನೀನು ಸುಮ್ಮನೆ ಇರೋದು ಕಲಿ. ಅವರೆಲ್ಲ ಉಗುಳೋರು ಯಾರು ಗೊತ್ತದನು? ನನ್ನ ಅಪೋಸಿಟ್ ಪಾರ್ಟಿ, ಅಪೋಸಿಟ್ ಪಾರ್ಟಿ. ಆ ನನ್ನ ಮಕ್ಕಳನ್ನ ಆರಿಸಿ ತರಲಿಲ್ಲ ಅಂತೇಳಿ ಅವ್ರಿಗೆ ಒಳಗ ಗುದು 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 ಅಂತಿರ್ತದ. ಅದಕ್ಕೆ ಹಂಗೆಲ್ಲ ಅಂತಾರ. ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ. ಚೇರ್ಮನ್ ಹೇಳ್ತೀನಿ, ಊರಾಗ ಹೊಂಟ್ರೆ ಎಲ್ಲರೂ ನಮಸ್ಕಾರ ಮಾಡ್ಬೇಕು, ಹಂಗೆ ಇಟ್ಕೊಳ್ಳೋದು ಕಲೀನಿ.
ನೀ ಏನಾರೇ ಮಾಡು, ಈ ವಾರದಾಗ ನನ್ನ ನೆಕ್ಲೆಸ್ ತಂದ್ ಕೊಡು. ಇಲ್ಲೇನ್ ನನ್ ಮಾರಿ ನೋಡ್ಕೊತ್ ಕೂಡ್ತಿ? ಹೋಗಲ್ಲಿ ಪಂಚಾಯತಿ ಕಡೆ.
ಅವನವನು ಈಕಿನ ಚೇರ್ಮನ್ ತೆಗ್ಯಾಳೋ ಏನ್ ನಾ ಚೇರ್ಮನ್ ಆಗೇನೋ? ಆ ಹೊರಗೆ ಹೋದ್ರ ರಗಡ ಅಂಜಿಸಿ ಬರ್ತೀನಿ, ಈಕಿ ನನಗ ಅಂಜಿಸ್ತಾಳಲ್ಲ. ಇಲ್ಲಿ ಇಲ್ಲಿ ಏಸು ದಿನ ಅಂಜಿಸ್ತಾಳ ನೋಡ್ತೀನಿ ಅಂತ. ಆ ಹಾ ಹಾ.
ಅಲ್ಪ ಆಚಿದಪ್ಪ, ಚೇರ್ಮನ್ ಮನೆಗೆ ಯಾಕೆ ಕರ್ಕೊಂಬಂದೆ?
ಏನ್ ಹುಚ್ಚದೇವ ನೀ, ಹೆಂಗ್ರೆ ಮೆಂಬರ್ ಆದೈತಿ ನಾ ಊರಾಗ?
ಹಾ ಹಾ
ಅವ ಏನ್ ಹಲ್ಕಟ್ಗಿರಿ ಮಾಡ್ಯಾನ ಅನ್ನೋದು ಗೊತ್ತೈತೆ ನಿನಗ?
ಏನ್ ಮಾಡ್ದ?
ನಿನಗೇನು ಗೊತ್ತಾಗೋದಿಲ್ಲ. ನೀ ನಾಲ್ಕು ಮಂದಿ ಮೆಂಬರ್ ಇದ್ರ ಅದ್ರಾಗ ನೀ ಕಾಣಂಗೂ ಇಲ್ಲ, ನಿನ್ನ ಬಾಯಾಗ ಮಣ್ಣು ಹಾಕ್ತಾರ ಅವ್ರು.
ಹಾ
ಏನ್ ಹುಚ್ಚದೇವ, ಅದ್ರ ಸಂಬಂಧ ಕರ್ಕೊಂಡ್ ಬಂದಿನಿ. ಆ ಚೇರ್ಮನ್ ಆಶ್ರಯ ಯೋಜನೆ ಮನೆಗಳು ಬಂದಾಗ ಗೊತ್ತೈತಿಲ್ಲ, ಯಾವ ಮೆಂಬರ್ಗೆ ಎಟ್ಟು ಕೊಟ್ಟಾನ, ನನಗೆ ಎಟ್ಟು ಕೊಟ್ಟಾನ, ನಿನಗೆ ಎಟ್ಟು ಕೊಟ್ಟಾನ ಅನ್ನೋದು ಏನ್ ಲೆಕ್ಕ ಐತಿ ನಿನಗೆ?
ಹಾ ಹಾ
ಹರಿದು ಹಂಚಿ ಕೊಡ್ಬೇಕಾಗಿತ್ತಿಲ್ಲ ಅವ.
ಹೌದು ಹೌದು.
ಒಳಗ್ ಹಲ್ಕಟ್ಗಿರಿ ಮಾಡ್ಯಾನ, ತಾನ ಹೆಚ್ಚಿಗೆ ಒಂದ್ ಐದಾರು ಮನಿನೂ ತಿಂದಾನ, ತನ್ನ ಹೆಸರ್ಲೆ ಹಾಕೊಂಡಾನ.
ಹಂಗ ಮಾಡ್ಯಾನ ಸಾವ್ಕಾರ. ಹ್ಮ್ ಬಾ ಕೇಳಣ ಬಾ, ಸಾವ್ಕಾರ.
ಕೇಳು ನಡಿಲ್ಲ ಏನ್ ಅಂಜುದನು? ಅದಕ್ಕ ಎರಡು ದಿನ ಆಯ್ತು ಇವ ಪಂಚಾಯತಿಗೆ ಬಂದಿಲ್ಲ.
ಹಾ ಹಾ ಈಗ ನೋಡಿಲ್ಲಿ, ಆ ಚೇರ್ಮನ್ ಅಂದ್ರ ನನಗ ಉರ್ದು ಬೀಳ್ತಾನ.
ನಿನ್ನ ಅಂದ್ರೆ ಸೇರಂಗಿಲ್ಲ ಅವ, ನನಗೆ ಗೊತ್ತೈತಿ.
ಸೇ ನನ್ನ ಮಾತು ಒಟ್ಟ ಕೇಳಂಗಿಲ್ಲವ.
ಹೌದೌದು.
ನೀ ದಾಡ್ಸಿ ಮನುಷ್ಯ ಇದಿ, ಸ್ವಲ್ಪ ನೀ ಚೇರ್ಮನ್ ಹೇಳ ಹೇಳ್ಬೇಕು ನೋಡು.
ಹಾ ಹಾ ನಾನ ಜಾಡಸ್ತೀನಿ, ಸುಮ್ ಕುಂಡ್ರಿ ನೀ.
ಹಾ ನಡಿ.
ನಿನಗಂತೂ ಜಾಡ್ಸೋದು ಆಗೋದಿಲ್ಲ, ನಾ ಜಾಡಸ್ತೀನಿ ಬಾ.
ಹಾ ರೀ.
ಏ ಎಲ್ ಹೊಂಟಿ?
ಪಂಚಾಯತಿ ಕಡೆ.
ನೀ ಏನ್ ಪಂಚಾಯತಿ ಕಡೆ ಹೋತಿ? ನೋಡಲ್ಲಿ ಇಬ್ರು ಮೆಂಬರ್ಗೋ ಬರ್ಲಾತಾರ, ಕಚ್ಚಾಡ್ಕೊತ್ ಬರಾತಾರ ನೋಡವ್ರ.
ಬರ್ಲಿ ಬರ್ಲಿ, ಮತ್ ಅಧ್ಯಕ್ಷರು ಭೇಟಿ ಆಗಕ್ಕೆ ಮೆಂಬರ್ಗಳು ಬರ್ಬೇಕಲ್ಲ, ಬರ್ಲಿ.
ಏ ಇವನ್ ಕೈಯ
ನಮಸ್ಕಾರ ರೀ ಚೇರ್ಮನ್ರ.
ಹಾ ಹಾ ಹಾ.
ಬರ್ರಿ ಬರ್ರಿ ಕಡೆ ಬರ್ರಿ, ಪರಬರಿ ಕೂತೆ ಮಾತಾಡೋನು.
ಅಂಥದ್ದೇನು ಮಾತು ನನ್ನ ಹತ್ರ ನಿಮ್ಮದು?
ಐತ್ ಬಾರ ಓಪ.
ಅಲ್ಲ
ಅಲ್ಲ ಹಿಂಗ್ಯಾಕದು ಏಕೋಚನ ಮಾತಾಡ್ಸ್ತಾರಲ್ಲ ಅವ್ರು.
ಇಲ್ಲ ಇಲ್ಲ, ಅವರು ಆರಿಸಿ ಬಂದಿರ್ತಾರ, ನಾನು ಆರಿಸಿ ಬಂದಿರ್ತೀನಿ. ನಾನು ಒಂದ್ ಜರ ಮ್ಯಾಗ ಇಟ್ಟಿರ್ತಾರ, ಅವ್ರನ್ನ ಒಂದ್ ಜರ ತೆಳಗಿರ್ತಾವು, ಮಾತಾಡ್ತಾವು. ಆಟಕ್ಕ ಮಾನಸಿಕ ಮಾಡ್ಕೊಳ್ರಿ ಏನ್ರಿ?
ಮಾನ್ಸಿಕ್ ಮಾಡ್ಕೊಳ್ಳೋದು ಬಿಡು ನೀ.
ಹಾ,
ಅವ್ರಿಬ್ರು ಅಟ್ ಕಚ್ಚಾಡ್ಕೊತ್ ಬರಾತಾರಂದ್ರ ನೀ ಏನೋ ಪಂಚಾಯತ್ ಒಳಗ್ ಹಲ್ಕಟ್ಗಿರಿ ಮಾಡಿ.
ನಾ ಏನ ಹಲಕಟ್ಗಿರಿ ಮಾಡ್ಲಿ? ನಾ ಏನ ಹಲಕಟ್ಗಿರಿ ಮಾಡಿದ್ರು ನಿನ್ನ ಸುಖಕ್ಕ ಅಂತ ತಿಳ್ಕೊ. ಬರ್ತೀನಿ. ಹಾ ಹಾ, ನಡ್ರಿ, ಅಲ್ಲೇ ಕುಂತು ಮಾತಾಡೋನು.
ಬರ್ರಿ, ನಾವ್ರೇ ಇಲ್ಲಿ ಮನ್ಯಾಗ ಬರತ್ತೇವನ, ಪರಬರಿನೇ ಮಾತಾಡೋದೈತಿ ಬರ್ರಿ. ಅದನ್ನ ತಲಿ ಕೆಟ್ಟದನ ಅಲ್ಲಿಂದ ಇಲ್ಲಿ ಬರ್ಲಾಕ್ ನಮಗ.
ಹಾ ಹಾ, ಆತಾಳ ಆತು. ಏನ್ ಹಿಂಗ ಬಂದಿದ್ರಲ್ಲ
ಹಿಂಗೇನ್ ಕೇಳ್ತ್ರಿ ಚೇರ್ಮನ್ರ, ಪಂಚಾಯತ್ ಏನ್ ನಲ್ಗಡ್ಗಿರಿ ಮಾಡತ್ ನಿಮ್ಗೇನ್ ಗೊತ್ತದನ್ರಿ?
ಅವ್ರಿಗೆ ಹೆಂಗ್ ಗೊತ್ತಾಕೈತೋ ಅವ್ರು ಮಾಡಿದ ಹಲ್ಕಟ್ಗಿರಿ ಅವ್ರ ಹೆಂಗ್ ಗೊತ್ತಾಕೈತಿ?
ಹಲಕಟ್ಗಿ? ಹಾ,
ಹಾ
ಏನ್ ಸಣ್ಣಗೆ ಆಟ ಎಬ್ಸಿರಿ ನೀವು ಚೇರ್ಮನ್ರ? ನಾನು
ಯಾಕೋ ಚೇರ್ಮನ್ ಅಂದ್ರೆ ಏನ್ ಕಿಮ್ಮತ್ತಿಲ್ಲ ಬಾಳ.
ಏನ್ ಕಿಮ್ಮತ್ ಕೊಡ್ತಾರ? ಕರೆಕ್ಟ್ ಆಗಿ ಇರ್ಬೇಕು ನೀ. ಹೌದು ಅಲ್ರಿ, ನಮ್ಮ ಪಂಚಾಯತ್ಯಾಗ ಎಸ್ ಮಂದಿ ಮೆಂಬರ್ಗಳು ನಾವು ಐದು ಮಂದಿಗೆ ಸಮ ಹಚ್ಚಿ ಕೊಡ್ಬೇಕಾಗಿತ್ಲ ಆಶ್ರಯ ಯೋಜನೆ ಮನಿಗಳು.
ಏನಾಗ್ಯದ? ಐದು ಮಂದಿ ಅದಿರಿ, ಹಂಚಿ ಕೊಟ್ಟಿನಲ್ಲ.
ಅಲ್ರಿ, ಅವ್ರ ಮೂರ್ ಮಂದಿಗೆ ಇಪ್ಪತ್ನಾಲ್ಕು ನಾಲ್ಕು ಕೊಟ್ಟಿರಿ.
ಹಾ
ಇವನ್ ಹೆಸರ್ಲಿ ಎಂಟು ಬಂದಾವ, ನನ್ನ ಹೆಸರ್ಲಿ ಎಂಟು ಬಂದಾವ.
ಹಾ
ನಾವೇನು ಹೊಯ್ಕೊಳ್ಳೋಣ ನಿಂತು ನಮಗೆ ಯಾಕೆ ಇಪ್ಪತ್ನಾಲ್ಕು ಕೊಟ್ಟಿಲ್ಲ ನೀವು? ಉಳಿದ ಮನಿ ಎಲ್ಲ ನಿಮ್ಮ ಹೆಣಕ್ಕೆ ಇಟ್ಕೊಂಡಿರಿ
ಅಲ್ಲ ಎಲೇ, ಹೆಣಕ್ ಯಾರು ಇಟ್ಕೊಂಡಾರಲೇ? ಯಾರು ಇಟ್ಕೊಂಡಾರ?
ನೀವೇ ರೀ. ಅಲ್ರಿ, ನಮ್ಮ ಗಣಿ ಸಿರ್ಸೈಲ್ಗ ಇಪ್ಪತ್ನಾಲ್ಕು ಮನಿ ಹಾಕಿರ್ಲ ಯಾಕ?
ಅವ ಸೀನಿಯರ್ ಅದನ ಅವನೇ.
ಯಾರು? ಸಿರ್ಸೈಲ್ ಗಣಿ.
ಹಾ, ಅವ ಕಂಟಿನ್ಯೂ ಆರಿಸ್ಕೊಂತ ಬಂದಾನ ಮೂರು ವರ್ಷನು.
ಹಾ ಹೌದು, ಬಂದಾನ.
ಮತ್ತೆ ಮೂರು ವರ್ಷ ಸಿಕ್ಕಿಲ್ಲ ಅಂತೇಳಿ ಅವನ್ನ ಒಯ್ದು ಅವನಿಗೆ ಹಾಕಿನಿ.
ಅಂದ್ರೆ ಹಿಂದಿನ ಎರಡು ವರ್ಷದ ಮನಿನೂ ಈ ವರ್ಷ ಕೊಟ್ಟಿರಿ ಅವ್ರಿಗೆ.
ಹಾ ಹಾ
ನೀವ್ ಹಿಂಗ ಮಾಡ್ಕೋತ ಹೊಂಟ್ರಿ ಅಂದ್ರ ಅದ ಸಿರ್ಸಲ್ ಅಪೋಸಿಟ್ ಬಾಲಪ್ಪ ನಿಂದ್ರಿಸಿ ಆರಿಸ್ತರ್ತನ್ನ.
ಹಾ ಅಲ್ಲ ಏ, ಯಾರನ್ನ ಆರಿಸಿದಂದ್ರು ಸೀನಿಯರ್ ಅವನೇ, ನೀವು ಜೂನಿಯರ್ಗಳೇ.
ಅಲ್ರಿ ಚೇರ್ಮನ್ರ, ಆ ಮೂರ್ ಮೂರ್ ವರ್ಷ ಅದಾರಿಗೆ ಅಷ್ಟ್ ಮನೆ, ಈಗ ಅಷ್ಟ್ ಬಂದ್ರಿ ಎಂಟೆ ಮನೆ ಏನ್ರಿ?
ಹೌದಲ್ಲೇ, ಅವ ದೊಡ್ಡವ.
ಅದಂಗ್ರಿ
ದೊಡ್ಡವರು ಸಣ್ಣವರು ಇಲ್ಲಿ ಪಂಚಾಯತ್ಯಾಗ ನಡೆಯಲ್ರಿ.
ಏ ನಾ ಚೇರ್ಮನ್, ನನಗ ಅಧಿಕಾರ ತೋರಿಸ್ತೇನೆ ನೀ?
ಚೇರ್ಮನ್ ಅಂದ್ರೆ ನೀ ಎರಡು ಮನಿ ಕಮ್ ಹಾಕ್ವಾನಿ, ನೀನೇ ಅವ್ರಕ್ಕಿಂತ ಹೆಚ್ಚಿಗೆ ಹಾಕೊಂಡ್ ಕೂತಿ.
ಏನಿಲ್ಲ,
ಅದಂಗ್ರಿ
ಹಾಕೋಬೇಕು.
ಹೆಂಗ ಹಾಕ್ತಾರ ನೋಡಲ್ಲ.
ಏನೇ ಇರ್ಲಿ ಹೆಂಗ ಇರ್ಲಿ, ನಾ ಹೆಚ್ಚಿಗೆ ಹಾಕೊಂಡ್ರು ಮಂದಿಗೆ ದಾನ ಮಾಡ್ತೀನಿ.
ಹಾ
ನೀವೇನ್ ದಾನ ಮಾಡ್ತೀರಿ ಅನು?
ಹೌದೋಪ, ದಾನ ಮಾಡೋನ್ ಮಾರಿ ನೋಡ, ದಾನ ಮಾಡ್ತಾನತ್ತ. ಹೆಂಡತಿಗೆಲ್ಲ ಬಂಗಾರದಾಗ ಮುಚ್ಚಿಲ್ಲ.
ಮನ್ನಿ ಪಾಪ ಗುಡ್ಸಲ್ದಾಗಿದ್ದು ನಿರ್ಮಲ ನನ್ನ ಹತ್ರ ಬಂದ್ಲು.
ಹಾ ಏನಂದ್ರು?
ಏನ್ರಿ ಅಪ್ಪ ನಿಮ್ಗೆ ಹಾಕ್ತೀನಿ ನಿಮ್ಗೆ ಹಾಕ್ತೀನಿ ಓಟು, ನೀವು ಒಟ್ಟು ನಮಗೇನು ಮಾಡವಲ್ರಿ ಅಲ್ಲ ಅಂದ್ಲು. ಅಕ್ಕಿಗೂ ಮಾಡಿ ಕಳ್ಸಿನಿಲ್ಲ ಒಂದ್ ಮನಿದು.
ಹೌದ್ರಿ, ಅವ್ರೆಲ್ಲ ಬರ್ತಾರ, ಮಾಡಿ ಮಾಡಿ ಕಳ್ಸ್ಕೊತ್ ಕುಂದ್ರಿ, ನಾವೇನ್ ಹೊಯ್ಕೊಳ್ಳೋಣ ಇಲ್ಲಿ?
ಹಂಗಲ್ಲಲೇ, ಬಡವರಿಗೆ ಯಾವಾಗಲೂ ಸಹಾಯ ಮಾಡ್ಕೊಂತಿರ್ಬೇಕು.
ನಿಮಗಟ್ಟ ಹೋಟ್ ಹಾಕಿಲ್ರಿ ಮಂದಿ, ನಮಗೂ ಹೋಟ್ ಹಾಕದವ್ರದಾರ ಹಕ್ ಸಿರಿ ಕೇಳ್ತಾರ ಅಲ್ಲಿ.
ನಮಗೂ ಒಟ್ಟ ಹಾಕ್ಯಾರ್ರಿ. ಹಾ ರೀ
ಹಾ
ಸರಳ ನಮಗೂ ಇಪ್ಪತ್ನಾಲ್ಕು ಮನಿ ಕೊಡ್ಬೇಕು. ಅಗನಿ ಸಿರ್ಸಲ್ ಏನ್ ಕಮ್ಮಿ ಆಗೈತ್ರಿ?
ಹಾ
ಹೋದ್ ಸಲ ಹರೀಶ್ ಬಂದ್ ಆರ್ ತಿಂಗಳದಾಗೆ ಶೈನ್ ಹೊಂಡ ತೊಗೊಂಡವ.
ಯಾಕೆ ಹೇಳ?
ಇವೇ ನಿಮ್ಗತ್ತೆ ಹಲ್ಕಡ್ಗಿರಿ ಮಾಡಿ
ಅಲ್ಲಕಟ್ಗಿರಿ ಅಲ್ಲ, ಊರಿಗೆ ಬೇಕಾದ ವ್ಯಕ್ತಿ ಅವ.
ಊರಿಗೆ ಬೇಕಾದವ್ರ ಅಂತೇಳಿ ಊರನವ್ರು ಪಟ್ಟಿ ಹಾಕಿ ಗಾಡಿ ಕೊಡ್ಸಿಲ್ಲ ಅದು.
ಗಾಡಿ ಕೊಡ್ಸೋದು ಬೇಡ, ಎದುರ್ಲೇರ ಎದುರ್ಲೇರ ಏನಾರು ಮಾಡಿ ಹಿರಿತಾರ ಅವರು. ನಿನಗೆ ಹಿರಿಯಾಕನು ಬರಂಗಿಲ್ಲ, ಒಂದು ತಗೊಳಾಕನು ಬರಂಗಿಲ್ಲ.
ಅದಕ್ಕ ಈಗ ಹಿರಿಲಾಕತ್ತ ಬಂದನ್ನ ಇಲ್ಲಿ.
ಆತಾಳ
ಅದೇನು ಗೊತ್ತಿಲ್ರಿ, ಇವತ್ತಿಂದ ಇವತ್ತ ಫೈಲ್ ಚೇಂಜ್ ಆಗ್ಬೇಕಾದ.
ಒಂದು ವರ್ಷ ನೋಡೋಣ ಸುಮ್ಮಿರು.
ಅದೇನ್ ನಡೆಯಂಗಿಲ್ರಿ, ನಡೆಯಂಗಿಲ್ಲ ಅದು. ಈಗ ಒಟ್ಟು ಫೈಲ್ ಚೇಂಜ್ ಆಗ್ಬೇಕಿಲ್ಲ ಅಂದ್ರೆ ನೀವು ಪಂಚಾಯತ್ ಕಾಲರ ಇಟ್ಟು ನೋಡ್ರಿ ನೀವು.
ಹಾ ರೀ ಇಡಂಗ್ ಹಾ ರೀ
ಹೆಂಗೋ
ಈ ನಮನಿ ಹಾರ್ಯಾಡ್ತೀರಿ ಅಂದ್ರೆ ನಿಮ್ಮವ್ರು ಬೇರೆ ಹೆಣ್ಮಕ್ಳು ನಿಂದ್ರಿಸಿ ಹಾರಿಸಿ ತರಿಸ್ತೀನಿ ಆ ಹೆಣ್ಮಕ್ಳನ್ನ.
ಯಾರಿಗೆ ಆಯ್ತಲ್ರಿ, ಹೆಣ್ಮಕ್ಳನ್ನ ಆರಿಸ್ತಾರಕತ್ತಿರತ್ತ.
ಹಾ
ಈಗ ಮಾತ್ರ ಮನುಷ್ಯಾಗ ಇಪ್ಪತ್ನಾಲ್ಕು ನಾಲ್ಕು ಮನಿಗಳು ಬರ್ಬೇಕು.
ಆತಾಳ ನೋಡೋಣಂತ.
ಇಲ್ಲ ಅಂದ್ರೆ ನಮಗೆ ಎಟ್ಟು ಕೊಟ್ರಿ, ಅವ್ರಿಗೆ ಎಟ್ಟೆ ಕೊಡ್ರಿ.
ಅಷ್ಟೇ ಕೊಡ್ಬೇಕ್ರಿ.
ಆತಾಳ ಪಿಡಿಯೋಗ
ಮಾತಾಡುವ ಎದಕ್ ಸುಮ್ ಕುಂಡಿರ್ತಿ? ಪಿಡಿಯೋಗ್ ಹೇಳಿಲ್ನಿ.
ಪಿಡಿಯೋ. ಏ ನಾ ಎಲ್ಲ ಹೇಳ್ತೀನಿ ಸುಮ್ರೆ.
ಹಾ ಹೇಳೇನ್ರಿ.
ಏ ಅದೇನಿಲ್ರಿ, ಇವತ್ತಿಂದ ಇವತ್ತ ಚೇಂಜ್ ಆಗ್ಬೇಕು. ಇಲ್ಲ ಅಂದ್ರೆ ನಾಳೆ ಪಂಚಾಯತ್ ಕಾಲಿಟ್ರಿ ನಿಮಗ್ ಕಾಲ ತೆಗಿತೀನಿ ಮತ್ತೆ ಬಿಡುದಿಲ್ಲ ನಾ.
ಅಲ್ಲ ನಿನ್ನವನು ಇಲ್ಲಿಗೆ ಬಂದ್ಯಲ್ಲ,
ಆ ಹಗರ್ ಹಗರ್ ಮೆಂಬರ್ ತಿಳ್ಕೊಂಡ್ರಿ ಏನ?
ಇಲ್ಲಿಗೆ ಬಂದ್ಯಲ್ಲ.
ನೀ ಎಟ್ ಹಲ್ಕಟ್ಗಿರಿ ಮಾಡಿ ಅದ್ರ ಡಬಲ್ ಹಲ್ಕ ಹಲ್ಕಟ್ಗಿರಿ ಮಾಡವದನ್ನ.
ಹಾ, ಚೇರ್ಮನ್ ಆಗಿದ್ದ ತಪ್ಪಾತ ಏನ?
ಹಾ ನೋಡ್ ನೋಡಿ ಹೆಂಗ್ ಬರ್ತಾಳ ನೋಡ್ ನಿನ್ ಹೆಂಡತಿ, ಮೈ ತುಂಬಾ ಬಂಗಾರ ಹಾಕೊಂಡ. ಎಲ್ಲಿದಪ್ಪ ಮೊದಲು ಎಲ್ಲಿತ್ತು ಬಂಗಾರ?
ಹಳೇದ ಹಳೇದಲೇ ಅದು.
ಆ ಹಳೇದಿತ್ತ. ಮೊನ್ನೆ ಬಜೆಟ್ನಾಗು ಎಲ್ಲಾ ನುಂಗಿ ನೀರ್ ಕುಡ್ದ ಮಾಡಿ ಸಿಟ್ಟಿ ಅಲ್ಲಿ ಎಲ್ಲ ಹಂಗ.
ನಾವನ ಅವ್ರ ಅಪ್ಪನ ಆಸ್ತಿ ಬಾಳ ಐತಿ, ತುಂಬ್ಯಾಳ.
ಆ
ಏನ್ ಇವ್ರು ಜಲ್ದಿನೇ ಬರ್ತೀನಿ ಅಂತ ಹೇಳಿ ಇಟ್ ಬಾಯ್ ಮಾಡಾತಾರ? ಏನಾರ ಆಯ್ತು ಹೋಗ್ ನೋಡ್ತೀನಿ. ನಡ್ರಿ ಉಂಡ್ ಪಂಚಾಯತಿಗೆ ಹೋಗಾಕತ್ರೆ.
ಯಾ ಊಟಲೇ
ಯಾಕ
ಇವನವನ ಪಂಚಾಯತಿಗೆ ಹೋಗ್ತಾಳಂತ. ಎಲ್ಲಿ ಹೋಗ್ತಿದಿ ಊಟಕ್ಕ? ಇಲ್ಲೇ ಹತ್ತದ ಬೆಂಕಿ ಕುಂತಾವ್ ನೋಡಿ ಇಲ್ಲಿ ಹೆಂಗ ಶುರು ಮಾಡ್ಯಾರ.
ಏನ್ ಮಾಡ್ರಿ ಅಂತದ?
ಅಂತದೇನ ಅನ್ನಕೇನೈತಿ? ನಮಗೆ ಯಾಕೆ ನಿವೇಶನ ಕಡಿಮೆ, ಅವ್ರಿಗೆ ಯಾಕೆ ನಿವೇಶನ ಹೆಚ್ಚು ಅಂತದ್ರೊಳಗ ನಿನ್ನ ಇಡ್ಲೇನೋ ಒಂದು ಬಂಗಾರ ಮೈ ತುಂಬಾ ಹಾಕೊಂಡು ಅಡ್ಡಾಡ್ಬೇಡ ಅಡ್ಡಾಡ್ಬೇಡ ಮಂದಿ ಹೊಯ್ಕೊಂತಾರಂದ್ರ ಮುಚ್ಚಿಡಕ್ ಆಗುದಿಲ್ಲ, ತೆರ್ಕೊಂಡ ಬರ್ತಾಳ ಓಸು ಹಾಕೊಂಡು.
ಏ ಮುಚ್ಚ ಎಲ್ಲಿ ಇಡ್ತಾರ?
ಎಲ್ ಹೋಗಿ ಎಲ್ ಹೋಗಿನ್ರಿ ನಾ ಹಾಕೊಂಡು ಮನ್ಯಾಗದೀನಿ, ಅವ್ರೇ ಮನಿ ಬಂದ್ ನೋಡ್ಯಾರ, ನಾ ಏನ್ ಮಾಡ್ಲಿ ಅದಕ್ಕ?
ಹಾಕೊಳಕೆ ಮಾಡ್ಸಿಲ್ಲ ಅವು.
ಹಾ ನೋಡ್ಯಾರ, ಅಣಿಕೆ ಹಾಕ್ಯಾರ.
ನೀನೇ ಹೇಳ್ದಲ್ಲ ಮತ್
ನಿಂದ ಏಟೇಟ್ ಐತೆ, ಹೆಂಗ್ ಹೆಂಗ್ ಐತೆ ಬಂಗಾರ ನೋಡ್ಯಾರ ಅಂದಂಗ ಆಯ್ತು ಇವ್ರು.
ಕೇಳ ಅವ್ರಿಗೆ ಏನ್ ಮಾಡ್ಯಾರ.
ನಮಗ್ ಯಾಕೆ ತೋರಿಸ್ತಾರ ಅವ್ರು?
ಹಾ
ಜರ ಚೇರ್ಮನ್ ಇದ್ರಿ ಜರ ವದನ್ದಾಗ ಮಾತಾಡ್ರಿ. ಅಲ್ರಿ ಬಾಯಾರ, ಹೇಳಕ್ ಬರುದಿಲ್ಲ ಏನ್ರಿ? ಐದ್ ಮಂದಿ ಮೆಂಬರ್ಗಳಿಗೆ ಹಂಚಿ ಕೊಡ್ಬೇಕಿಲ್ರಿ ಕರೆಕ್ಟ್ ಆಗಿ? ಒಬ್ರಿಗೆ ಹೆಚ್ಚ ಒಬ್ರಿಗೆ ಕಮ್ಮ. ನಿಮಗ್ ಕೊಡೋದ್ ನೀಗ್ಲಿಕ್ಕ ಹೇಳ್ರಿ, ಅವ್ರು ಕೊಡ್ತಾರ.
ಏ ನಿನ್ನವನು ಹಾಕಿ ಏನ್ ಚೇರ್ಮನ್ಕಿ
ಅಲ್ಲ, ನಿಮಗ್ ತಿಳಿಲಿಲ್ಲ ಅಂದ್ರ ಅವ್ರಿಗೆ ಕಲ್ತವ್ರದಾರ ಕೊಡ್ತಾರ ಹಂಚ ಅಂತ ಹೇಳ್ದೆ.
ಎಲ್ಲ ಹೇಳ್ತೀನಿ ಹೇಳ.
ಹಾ
ಏನ್ ಕೊಡೋದ್ರ ಬಗ್ಗೆ ಮಾತಾಡತ್ತಾರಿ ಅವ್ರು?
ಹಂಗ ಹೇಳ, ತಲಿ ಹಾಪ್ ಆಗ್ಯಾವ ಅವಕ್ಕ.
ಅಲ್ರಿ, ಆಸರೆ ಯೋಜನೆ ಮನೆಗಳು ಬಂದಾವ ಈಗ. ಆ ಮೂರ್ ಮಂದಿ ಮೆಂಬರ್ಗಳಿಗೆ ಇಪ್ಪತ್ನಾಕ್ ನಾಕ್ ಹಾಕ್ಯಾರ, ನಮ್ಗೆ ಇಬ್ರಿಗೆ ಎಂಟೆಂಟ್ ಹಾಕ್ಯಾರ್ರಿ. ಮೂವತ್ತಾರು ಮನಿ ಇವನ್ ಹೆಣಕ್ ಇಟ್ಕೊಂಡಾನ್ರಿ.
ಹಂಗ್ಯಾಕ್ ಮಾಡ್ಬೇಕ್ರಿ ನೀವು?
ಹಂಗ್ಯಾಕ್ ಮಾಡ್ಬೇಕಂದ್ರ ಬರ್ತಾರಲ್ಲ, ಅಪ್ಪಾರ ಅಪ್ಪಾರ ನಮದೇನು ಇಲ್ಲ, ಹಂಗ ಬಿದ್ದೀವಿ, ನಮಗೂ ಒಂಚೂರು ಆಸರ ಮಾಡ್ರಿ ಅಂತ ಬರ್ತಾರಲ್ಲ.
ಯಾರು? ಹೆಣ್ಮಕ್ಳು.
ಹಾ ಮತ್ತೆ
ಹೆಣ್ಮಕ್ಳ ಮ್ಯಾಲ ನೀ ಬಾ ಜೀವ ಯಪ್ಪ, ನನಗ್ ಗೊತ್ತಿಲ್ಲ ಅನ್ನೋದು.
ಹಾ
ಹಾ, ಅದ್ರ ಸಂಬಂಧ ಅವ್ರಿಗೆ ಹೆಚ್ಚಿ ಕೊಟ್ಟೇನ
ನೀ ಹಂಗೆಲ್ಲ ತಪ್ಪ ತಿಳ್ಕೊಬ್ಯಾಡ್ಲಿ.
ಮತ್ತ?
ನನ್ನಂತ ಶುದ್ಧ ಮನುಷ್ಯ ಯಾವನು ಸಿಗಂಗಿಲ್ಲ. ನಾ ಮಂದಿ ಗ್ವಾಡಿಗೆ ಸುಂಬಳ ಗೊಂಡಿ ಹೋಗ್ಯಾಕೆ ಎಂದೂ ಹೋಗಂಗಿಲ್ಲ ರೇ.
ಮತ್ ಏನ್ ಹೋಗಿತೀನಿ?
ಏನ್ ಹೋಗಿದಿಲ್ಲ,
ನಿಮ್ದು ಆಮ್ಯಾಗ ಇಟ್ಕೋರಿ, ಮೊದಲ ಇದನ್ನ ಬಗೆಹರಿಸ್ರಿ. ನೋಡ್ರಿ ಮೇಡಮ್ ಅವ್ರ, ನೀವು ಕಲ್ತವ್ರದಿರಿ, ಇವ್ರು ನಿಮ್ಕಿಂತ ಕಡಿಮೆ ಕಲ್ತಾರ. ಇವ್ರಿಗೆ ಏನ್ ತಿಳಿಲಾರ್ದಕ್ ಮಾಡ್ಯಾರೋ ತಿಳಿದ್ ಮಾಡ್ಯಾರೋ ನನಗಂತೂ ಗೊತ್ತಿಲ್ಲ. ನೀವು ತಿಳಿದವ್ರದಿರಿ, ನೀವು ಸಮಾಸರಿ ಎಲ್ಲಾರ್ಗಿ ಕರೆಕ್ಟ್ ಆಗಿ ನೀವ ಕೊಡ್ರಿ. ಮನಿಗಳು ಹಂಚಿ. ಅರೆ ಏನ್ ನೋಡ್ತೀರಿ? ಇವತ್ತು ಫೈಲ್ ಚೇಂಜ್ ಆಗ್ಬೇಕ್ ನೋಡ್ರಿ. ಪಂಚಾಯತ್ಯಾಗ ಕಾಲಿಟ್ರ ಕಾಲ ತೆಗಿತೀನಿ ಮತ್ ನಿಮ್ಮದು.
ಇವ ಏನ್ ಇವ ಹಿಂಗ್ ಮಾತಾಡ್ತಾನ?
ಹಾಪಾಗ್ಯಾವ ಅಳವು.
ತಾಪ ಅಲ್ಲ, ತಾಪ ಆಗ್ಯಾವ, ತಾಪ ತಾಪ ಅಕ್ಕಾವ ತಾಪ.
ಹಾ ಆತಾಳ ಹೇಳಿ.
ಏ ಮಾತಾಡ್ಲಿ,
ಸಾವ್ಕಾರ ನಾ ಹೇಳಿದ್ ಕೇಳಲ್ಲ, ಎಲ್ಲ ನೀನೇ ಹೇಳಿಲ್ಲ ಅಂತ ಹೇಳಿ ನಿಲ್ಲ, ಹೇಳ ನೀನೇ.
ನೀ ಸುಮ್ಮ ಕುಂಡ್ರವನ ಹಂಗ ಅವನ್ ಎಂಟು ಕಸ್ಕೋತಾನ ಕಿಸ್ಕೊಂಡ್ ಕುಂದ್ರ.
ಹಾ
ಏ ನಿನ್ನ ಬೈದ ಏನು ಇಲೆಕ್ಷನ್ದಾಗ ಖರ್ಚು ಮಾಡಿದ್ರ ರೊಕ್ಕ ಬರ್ಬೇಕಿಲ್ಲ ಹೊಳ್ಳಿ ನಮಗ. ಎಲ್ಲಾ ನುಂಗಿ ನೀರ್ ಕುಡ್ಲತ್ತಾರ ಇವ್ರು.
ಎಷ್ಟು
ನೋಡ, ಚರ್ಮಣ ಹೋಗಿತ್ತ ಮೊದಲು ತಾಳಿ ಇಟ್ಟಿತ್ತು, ಈಗ ನೋಡಿ ಎಲ್ಲಿಗೆ ಜೋತ್ ಬಿದ್ದದ.
ನೋಡ್ರಿ, ನೀವು ಅವ್ರ ಹತ್ರ ಮಾತಾಡ್ರಿ, ನನ್ನ ಮೈ ಮೇಲ್ ಬಂಗಾರ ಬಗ್ಗೆ ಮಾತಾಡ ನಾ ಸುಮ್ ಕುಂಡ್ರಂಗಿಲ್ಲ.
ಯಾಕೆ ಸುಮ್ ಕುಂಡ್ರಂಗಿಲ್ರಿ?
ನೀವ್ ಬಂದ್ ನೋಡಿರೇನ?
ಪಂಚಾಯತ್ಯಾಗ ಎಲ್ಲಾ ಕತ್ತರಿಸ್ ತಿಂದ ಬಳಕೆ ಇಟ್ಟೆಲ್ಲಾ ಆಗ್ತದ. ಹಾ
ಯಾವ ಹೇಳ್ತಾನಲ್ಲೇ, ಯಾಕೆ ಗಂಟು ಬಿದ್ದಿದಿ?
ಹೋಲ್ ಬಿಡ್ರಿ, ಮ್ಯಾಗಿನ ಓಣಿ ಗರ್ಸ್ ಎಷ್ಟ್ ಎಷ್ಟ್ ಟ್ರಿಪ್ ಹೋಗ್ಯದಿತ್ತು?
ಏನು ಹದಿನಾರು ಟ್ರಿಪ್ ಹೋಗಿದ್ದಿತ್ತು ಅಲ್ಲ, ಏನ ಮುಂದೆ ಹಾಕೋದು ಐತಳ.
ಹದಿನಾರು ಟ್ರಿಪ್ ದಾಗ ಆರು ಟ್ರಿಪ್ ಹಾಕಿರಿ, ಹತ್ತು ಟ್ರಿಪ್ ಎಲ್ಲಿ ಹೋಯ್ತಿನ? ಹಾ ಮುಂದ್ ಹಾಕೋದೈತಿ. ಯಾವ ಹತ್ತು ಟ್ರಿಪ್ ನುಂಗಿ ನೀರ್ ಕುಡ್ದ ನಿಮ್ಗ್ ಗೊತ್ತೈತೇನ?
ಅಕ್ಕಿಗೆ ಏನ್ ಕೇಳ್ತೇಲೆ?
ಹಾ ಆಕಿ ಏನ್ ಕೇಳ್ತಿ?
ಆಕೇನ್ ಬರ್ತಾಳ ಅಲ್ಲಿ ನೋಡಕ್ ಹಣಿಕೆ ಆಕಿ.
ಹಾ ಅವ್ರು ಬರಂಗಿಲ್ಲ, ಇಲ್ಲೇ ಕೂತಿರ್ತಾರ. ಅದಕ್ಕ ಈಗ ಎಲ್ಲಾ ಹೇಳತ್ತೇನೆ.
ಏ ನೀ ನಡಿ ನಡಿ, ಅವ್ರ ಹಂಗ ಅಂತಾರ ನಡಿ, ನಾ ಎಲ್ಲ ಬರ್ತೀನಿ, ಬಂದು ಉಣ್ತೀನಿ ನಡಿ.
ಏ ಅವ್ರನ್ನೆಲ್ ಬಿಡ್ತಾನ?
ಹ್ಮ್
ಅವ್ರು ಕರೆಕ್ಟ್ ಆಗಿ ಕುಡ್ತಾನ, ಬಿಡುದೇ ಇಲ್ಲ.
ಯಾಕಿನ್ನು
ಹೌದು ಮತ್ತ
ಅಕ್ಕಿ ಏನ್ ಮಾಡಿ ಅಲ್ಲೇ?
ಬಾಯಲ್ಲಿ ಅವ್ರ ಕೈಯಾಗ ಕೊಡ, ಅವ್ರು ತಿಳಿದವ್ರದಾರ ಹಂಚ್ ಕೊಡ್ತಾರ.
ನಾ ಎಲ್ಲ ಹಂಚುತ್ತೀನಿ, ನಿನ್ ನಡಿಲೇ.
ಈಗೇನು ನಿಮ್ಗೂ ಇಪ್ಪತ್ನಾಕ್ ನಾಕ್ ಮನಿ ಬೇಕಿಲ್ಲ?
ಹೌದು,
ಹೌದು
ನಾಳೆ ಮುಂಜಾನೆ ನಾಟಿಗೆ ಅದೆಲ್ಲಾ ಹಾಕದ, ನೀವ್ ಸೀದಾ ಎದ್ದ್ ಹೋರಿ, ಎಲ್ಲಾ ಬರೋಬ್ಬರಿ ಹಾಕದ ರೀ. ಬರ್ರಿ.
ನೋಡ್ರಿ, ನೀವ್ ಹೇಳಕತ್ತೀರಂತ ಸುಮ್ ಹೊಂಟಿ ನಾವ್, ಇಲ್ಲಂದ್ರ ಬ್ಯಾರೆ ನಾಟ ಆಯ್ತು ಚೇರ್ಮನ್ ಜೊತೆ.
ಆಯ್ತ ಹೇಳ್ರಿ, ಹೋರ್ ಹೋಗ್.
ಬಾ ಬಾ ಬಾ, ಮಾತಾಡ್ ಸಾಕೋರ್ದಿ ಕರೆಕ್ಟ್ ಆಗಿ.
ಏನ್ ಮಾತಾಡ್ಲಕ್ ಏನೈತಿ ಹೇಳಿನಿಲ್ಲ ಈಗ ಫೈನಲಿ. ನಾಳೆ ಹೊತ್ತು ಹೊಟ್ರೆ ಚೇಂಜ್ ಆಗ್ಬೇಕ, ಇಲ್ಲ ಅಂದ್ರ ಒಟ್ಟು ಕುರಿ ಮಾರಿದ್ರು ಚಿಂತಿನ ಮತ್ತ ಬಾಲಪ್ಪನ ಹಾರಿಸ್ತಾರ ನಾ ಮುಂದಿನ ಸಲ.
ಆಗ್ಬೇಕ. ಆರಿಸ್ತಾರಮ್ಮ.
ಹೊಯ್ಕೋತ ಕುಂಡ್ರದಾಕೈತ್ ನೋಡಿ ಹಿಂದಾಗಡೆ. ಸೋಮ ಹೆಣ್ಮಗಳು ಹೇಳತ್ತಾಳ ಹೊಂಟನ.
ಚೇರ್ಮನ್ ರೇ, ನೆನಪಿಲ್ರಿ?
ಹಾ.
ಬರ್ರಿ.
ಏನ್ ನೀವು ನಾವು ಇವ್ರಿಬ್ರ ಆರ್ಸಿ ತಂದಂಗ ಮಾಡ್ತಾರ ನೋಡ ನನ್ನ. ನಾ ಎದುರು ಮಗನ ಅಲ್ಲ. ಹಾ ನಡಿ ನಡಿ.
ಏನ್ ನಡಿ ನಡಿ ಅಂತಿ ಮುದೋಡ್ಯಾ, ಬುದ್ಧಿರ ಐತಿ ಇಲ್ ನಿನಗ? ಬರೇ ಇಂತ ಕೆಲ್ಸಗಳು ಮಾಡೋದು, ಮಂದಿ ಮನಿಗ್ ಬಂದ್ ಉಗುಳಿಕತ್ತಾರ, ಸ್ವಲ್ಪ ನಾಚಿಕೆ ನಿನಗ? ನೋಡು, ಬರೋಬ್ಬರಿ ಅವ್ರಿಗ್ ಹಂಚ್ ಕೊಡ್ತಿದ್ದಂದ್ರ ನೀ ಇದು ಮಾಡು, ಇಲ್ಲ ಅಂದ್ರ ನಾ ಮಾಡ್ತೀನಿ, ನೀ ಕೂತ್ ನೋಡು.
ಹಾ ಅದನ್ನೊಂದ್ ಮಾಡ್ಲಿ ಏನು? ನೀ ಮಾಡೋದನ್ನ ನೀ ಕೊಡೋದನ್ನ ಕುಂತು ನೋಡ್ಲಿ ಅನ? ನಡಿಲೇ ನಡಿ. ಮಾಡ್ತಾಳಂತ ಮಾಡ್ತಾಳ. ಬಾಬಾ ನಿನಗೇನು ಮಾಡುದಿಲ್ಲ? ಚೇರ್ಮನ್ ಕ್ಯಾನ್ ಮೇಲೆ ಇವೆಲ್ಲ ನಡಿದೆ, ಉಗುಳಿಸ್ಕೊಳ್ಳೋದು, ಒಮ್ಮೆ ಶಬಾಷ್ ಅನಿಸ್ಕೊಳ್ಳೋದು, ಇವೇನ್ ದೊಡ್ಡದೇನು? ಆಯ್ತ್ ನಡಿ, ಮುಂದಲ ಬಜೆಟ್ನ್ಯಾಗ ನಾ ಎಲ್ಲ ಸುದ್ದಿ ಮಾಡ್ತೀನಿ ಅಂತ. ನೀ ಯಾಕೆ ತಲೆ ಕೆಡಿಸ್ಕೊಂತಿದಿ?
ಹ್ಮ್ ಅದೆಲ್ಲಾ ಏನಾರ ಮಾಡ್ರಿ, ಮತ್ ನನ್ ನಕ್ಲೆಸ್ ಮರಿಬ್ಯಾಡ್ರಿ.
ಹಾ ಅಲ್ಲ, ನಾ ನಿನ್ನ ನಕ್ಲೆಸ್ ಸಂಬಂಧ ನಾ ಮೂವತ್ತಾರು ಮಂದಿ ನನ್ನ ಹೆಸರು ಇಟ್ಕೊಂಡು ಮಂದಿ ಕಡಿನ ಕಾಲ್ ಮಾರ್ಲೆ ಹೊಡಿಸ್ಕೊಳ್ಳೋದು ಆಗ್ಯದ.
ಹಿಂಗಾಗದನದ?
ಹಾ ಹಾ ಬಾಬಾ.
ಅಯ್ಯೋ, ನಾ ಎಲ್ಲ ಅಟ್ ಬೈತಿದ್ದೆ ನಿಮ್ಗ.
ಹಾ
ಬರ್ರಿ, ಬಳೋತಾಯ್ತು, ಊಟ ಮಾಡೋನು.
ನಡಿ ಬಾಬಾ. ಹೀ ತಡಿಯ, ಹೋಗಿ ಅವನು ಭೇಟಿಯಾಗಿ ಬರ್ತೀನಿ. ಅದ್ರೊಳಗ ಊರಿಗೆ ಮಿಕ್ಕಿದ ಗಿರಾಕಿ ಬಾಳ ಅನಾಹುತ ಮೆಂಬರ ನೋಡಿದಿಲ್ಲ. ಚೇರ್ಮನ್ಗ ಹೆಂಗ್ ಮಾತಾಡಿ ಆದವ, ಕಾಲ ಮುರಿತೀನಿ ಚಿಗರಿ ಅಂದಾನ. ಎಲ್ಲಿ ಹಚ್ಚಿದಿ? ಹೋಗಿ ನಾ ಎಲ್ಲ ಸುದ್ದಿ ಮಾಡಿ ಬರ್ತೀನಿ, ಮಾತಾಡಿ ನೀ ಮನ್ಯಾಗಿರು.
ನೀವ್ ಊಟ ಮಾಡ್ರೆ ಹೋಗ್ಬೇಕಿಲ್ಲ?
ಊಟ ಏನ್ ಮಾಡ್ತಿದ್ದಿ? ಅವನು ಸುದ್ದಿ ಮಾಡಿ ಎಲ್ಲ ಮಾತಾಡಿ ಬರ್ತೀನಿ. ಆಮೇಲೆ ಉಣ್ಣುನ ಚಂದಾಗೆ ಉಣ್ಣುನ ಇಬ್ರು ಇದ್ರ ಬದ್ರ ಕುಂತು. ಯಾಕೆ ಹೇಳು, ನಿನಗ ನಕ್ಲೇಶ್ ಬೇಕಲ್ಲ.
ಹ್ಮ್, ಜಲ್ದಿ ಬಾ.
ಬರ್ಲ್ಯಾ? ಹಾ ಹಾ.
ಈ ಸಲ ಅವ ಏನಾರ ನಾಳೆಗೆ ಸುದ್ದ ಮಾಡ್ಲಿಲ್ಲ, ಕಾಲ ಮುರಿತೀನಿ ಅವ್ನ ಕಾಲ. ಮತ್
ಮುರಿ, ನೀನ್ ಯಾರಿಲ್ಲ ಅಂದ್ರೆ ಹೇಳು, ನಾನು ಮುರಿತೀನಿ ಒಂದು.
ಹಾ ನೀ ಮುರಿತ್ಯಾ?
ಹಾ
ಮತ್ ಇಡ್ತಾನ ಮುರಿಬೇಕಲ್ಲಿ. ಈಗ ಹಾದಿ ಹಿಡ್ದು ಹೋಗಾಗ ಮುರಿತಾನತ್ತಿ.
ಏ ನಿಂದ್ರಿ ಅಲ್ಲ ನಿಮ್ಮ ಯಾಕ
ಮತ್ತೆ ಮತ್ತೆ ಯಾಕೆ ಬಂದ್ರಿ? ಹೊಂಟೇವ್, ಮತ್ತೇನ್ ಮಾಡೋನು?
ಎಲ್ಲಿಗೆ ಹೋಗ್ತಿದ್ದಿ? ಜರ ಮಾತಾಡ್ಬೇಕಲ್ಲ. ಮೊದ್ಲ ನಾನು ಏನ್ತಿದ್ಲ ಮನ್ಯಾಗ ಏನಾರ ಏನಾರ ಮಾಡ್ತದದು ಕಿರಿಕಿರಿ, ಅದಕ್ಕೆ ನಾನ ಪ್ರೈವೇಟ್ ಬಂದೆ. ಹಾ ಹಾ ಏನ್ ಅನ್ನಕ್ ಏನೈತೆ, ನೀ ಯಾವ್ದಕ್ಕೂ ಚಿಂತೆ ಮಾಡ್ಬೇಡ.
ಹಾ ಏನ್ ಮಾತಾಡೋದು ಏನ್ ಉಳ್ದದ್ರಿ? ಹಾ
ನೋಡು, ಮತ್ತೊಬ್ಬರಿಗೆ ಗೊತ್ತಾಗ್ಲಾರ್ದಂಗ ನಿನಗೆ ಸುದ್ದಿ ಮಾಡ್ಬೇಕು ಹೌದಲ್ಲ?
ಏ ಮಾಡ್ಬೇಕ್ ಮತ್ತ.
ಮಾಡ್ತೀನಿ ಲೇ, ಬಾಯಿ ಮಾಡ್ಬೇಡ, ಮಂದಿಗೆ ಗೊತ್ತಾಗಬಾರ್ದು. ನಂದು ನಿಂದು ವ್ಯವಹಾರ ಒಳಗುಟ್ಟಿರ್ಬೇಕು, ತಿಳಿತಿಲ್ಲ?
ಅದ ಹೇಳತ್ತೀನಿ ನೋಡ್ರಿ, ಮತ್ ನಾ ಇಬ್ಬರದು ಸುದ್ದ ಆಗ್ಬೇಕ್ ಮತ್ ನಂದು ಒಬ್ಬಂದೇ ಅಲ್ಲ.
ಆತಾಳು, ಇಬ್ಬರಿಗೂ ಮಾಡ್ತೀನಿ, ಇಬ್ಬರಿಗೂ ನೆನಸುವಂಗ ಮಾಡ್ತೀನಿ.
ಹಾ ಹಾ ಜರ್ ಅಕಸ್ಮಾತ್ ಇಬ್ಬರಿಗೆ ಮಾಡಿ ಇಬ್ರು ಕೂಡಿ ಒಮ್ಮೆ ಮಾಡ್ತೀವಿ, ಅವಾಗ ನೀವು ನೆನಸೋದಾಕೈತಿ ನೋಡ್ರಿ.
ಏನಿಲ್ಲ, ನಾ ಚೇರ್ಮನ್ ಹೌದಲ್ಲ, ಮೊದಲು ನಾನ ನಿಮಗ್ ಮಾಡ್ಬೇಕು ಹೌದಲ್ಲ?
ಹಾ ಹಾ ಮಾಡ್ರಿ ಮಾಡ್ರಿ, ಹೆಂಗ್ ಮಾಡ್ತೀರಿ ನೋಡೋಣ.
ಹೌದಲ್ಲ? ಆಮೇಲೆ ಎಲ್ಲ ಇಬ್ಬರಿಗೂ, ನಿನಗೂ ಆಟ ನಿವೇಶನ, ನಿನಗೂ ಆಟ ನಿವೇಶನ.
ಹಾ
ಮಾಡ್ತೀನಿ ಮಾಡ್ತೀನಿ ಅಂತಾರ, ಏನ್ ಮಾಡ್ತೀರಿ ನೀವು?
ಇವ್ ಯಾವ ಲೇವ ಮಾಡುದಂದ್ರೆ ಏನು? ನಿಮ್ಮದು ಈಗೇನು ಬಂದಿರಲ್ಲ ಜಗಳಕ್ಕ ನಿವೇಶನ, ಆಶ್ರಯ ಯೋಜನೆ ಮನಿಗಳು, ಅವನ್ನ ನಿಮಗೂ ಎಲ್ಲಾನು ಲಿಕ್ಕಿ ಒಳಗ ಮಾಡಿ ಕೊಡ್ತೀನಿ ಅಂತ ಹೇಳಿದೆ.
ಹಾ ಹಾ ರೀ. ಆಯ್ತು ಆಯ್ತು ರೀ. ಚಿದಾನ್ ಚಿದಾನಿಗೆ ಎಷ್ಟು ಮಾಡತ್ರಿ, ನಂಗೆ ಅಷ್ಟ ಮಾಡ್ಬೇಕು.
ಮತ್ತೇನೈತೆ? ಆಯ್ತಾಳು, ಇಬ್ಬರಿಗೂ ಆಟ ಮಾಡ್ತೀನಿ.
ಹಾ ರೀ.
ಹಾ, ನೀವು ಹೋರಿ, ಆ ಕಡೆ ಹೋರಿ, ನಾ ಜರ ಹೋಗ್ತೀನಿ.
ಹಾ ರೀ.
ಯಾಕಂದ್ರ ನನ್ನ ಹೆಂಡ್ತಿ ಊಟಕ್ಕ
ಜೇರ ಸುದ್ದ ಆಗ್ಲಿಲ್ಲ ಅಂದ್ರ ನಾಳೆ ಪಂಚಾಯತಿ ಕೀಲೆ ನಡ್ಯಾ.
ಅದೆಲ್ಲ ಮಾಡ್ಬೇಡ.
ನೋಡ್ರಿ.
ಆಯಪ್ಪ. ಹಾ, ಮಾಡ್ತೀನಿ ಮಾಡ್ತೀನಿ. ಅಂಡು ನನ್ನ ಮಕ್ಕಳ ನನಗ ಹಿಂಗ ಅಂದು ಆದ್ರೆಲ್ಲ ನಿಮಗ ಮನಗೊಂಡು ಬೂಚ ಇಡ್ತೀನಿ. ಹ್ಮ್.